ನಿತ್ಯ ಅಗಣಿತ ಗುಣಮಾಣಿಕ್ಯ ವಿಶದ ಪ್ರಭಾಜಾಲೋಲ್ಲಾಸೋ ಪಹತ ಸಕಲಾವದ್ಯ ತಮಸೇ ಜಗಜ್ಜನ್ಮಸ್ಥೇ ಪ್ರಲಯ ರಚನಾಶೀಲ ವಪುಷೇ ನಮೋ ಅಶೇಷಾಮ್ನಾಯ ಸ್ಮೃತಿಹೃದಯ ದೀಪ್ತಾಯ ಹರಯೇ. ಜನ್ಮಾದ್ಯಸ್ಯ ಯತೋನ್ವಯಾತಿತರತಶ್ಚಾರ್ಥೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ವಾದರಾಜರು ಎಲ್ಲಿದ್ದಾರೆ ಅಂತ ಕೇಳೋದೇ ಬೇಕಾಗಿಲ್ಲ. ಎಲ್ಲರಲ್ಲಿಯೂ ಇವತ್ತು ವಾದಿರಾಜರು ಬಂದು ಕೂತಿದ್ದಾರೆ. ಮೈ ಮರೆತು ವಿಠ್ಠಲನ ಆರಾಧನೆ ನಡೆದಿದೆ. ಎಲ್ಲೆಲ್ಲಿ ವಿಠ್ಠಲನ ಆರಾಧನೆ ನಡೀತದೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಾದಿರಾಜರು ಇರ್ತಾರಂತೆ. ಯಾ ಭಾಗವತ ಒಂದು ಮಾತು ಹೇಳ್ತದೆ, ಯಾರ ಮನೆಯಲ್ಲಿ ಹರಿನಾಮದ ಸ್ಮರಣೆ ಇಲ್ಲ ಅಲ್ಲಿ ಯಾವ ಗುರುಗಳು ಇರಲ್ಲಂತೆ. ಹಿರಣ್ಯಕಶ್ಯಪು ಪ್ರಹ್ಲಾದರಾಜರ ಜೊತೆ ಮಾತಾಡುವಾಗ ಏನ್ ಕಡಿಮೆ ಆಗಿದೆ ನಿನಗೆ ಈ ಅರಮನೆಯಲ್ಲಿ ಅಂತ ಕೇಳಿದ್ನಂತೆ ಹಿರಣ್ಯಕಶ್ಯಪು. ಅರಮನೆ ಅಂದ್ಮೇಲೆ ಏನ್ ಕಡಿಮೆ ಇರ್ತದೆ ಹೇಳ್ರಿ ನಾವು? ಮ- ಈ ನಮ್ ನಮ್ಮ ಮನೆಯಲ್ಲೇ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೇವೆ, ಇನ್ವರ್ಟರ್ ಇಂದ ಹಿಡ್ಕೊಂಡು. ಅಂದಮೇಲೆ ಹಿರಣ್ಯಕಶ್ಯಪುವಿನ ಅರಮನೆ ಅದು. ಪ್ರಹ್ಲಾದರಾಜರಿಗೆ ಕೇಳ್ತಿದ್ದಾನೆ, ಏನ್ ಕಡಿಮೆ ಆಗಿದೆ ನಿನಗೆ? ಅರಮನೆ ಇದೆ, ನಾನು ಇದು ಮನೆ ಮನೆ ಅಲ್ಲ ಅಂತಿದ್ಯಲ್ಲ. ಪ್ರಹ್ಲಾದರಾಜರಂದ್ರು ಇದು ಮನೆನೇ ಅಲ್ಲ ಅಂದ್ರು ಮೊದಲು, ನಿಂದು ಮನೆ ಮನೆನೇ ಅನ್ಸ್ಕೊಳ್ಳಲ್ಲ ಇದು ಅಂತಂದ್ರು. ಏನ್ ಕಡಿಮೆ ಆಗಿದೆ ಅಂತ ಕೇಳಿದ ಅವ. ನಿನಗೇನ್ ದಾಸರು ಬೇಕಾ, ದಾಸಿಯರು ಬೇಕಾ, ಬಂಗಾರ ಬೇಕಾ, ವಜ್ರ ಬೇಕಾ, ವೈ- ಏ, ವೈ- ಅರಮನೆ.
ಅದಕ್ಕೆ ಪ್ರಹ್ಲಾದರಾಜರಂದ್ರು, ಎಷ್ಟು ಸಂಪತ್ತಿದ್ರೆ ಏನು, ಎಷ್ಟು ವಜ್ರ ವೈಡೂರ್ಯ ಇದ್ರೆ ಏನು, ಯಾವ ಫೋಟೋ ಇದ್ರೆ ಏನು, ಆ ಮನೆಯಲ್ಲಿ ಹರಿನಾಮದ ಸ್ಮರಣೆ ಇಲ್ಲ ಅಂದ್ರೆ ನಾನು ಅಂಥಲ್ಲಿ ಇರಲ್ಲ ಅಂತಿದ್ದಾರೆ. ನೋಡ್ರಿ ಹೇಗಿದೆ. ಹಾಗಂದ ಮೇಲೆ ಇಂತಹ ತಪೋಭೂಮಿ ವಾದಿರಾಜರು ಇಲ್ಲಿರ್ತಾರಂತೆ. ಯಾಕೆ? ಯತಿಗಳಿಗೆ ತಪೋಭೂಮಿ ಬಹಳ ಮುಖ್ಯ. ಪ್ರಣವ ಮಂತ್ರ ತಪಸ್ ಮಾಡ್ತಾ ಇರ್ತಾರೆ. ನಾವು ಅಂಥವರನ್ನ ಅನುಸರಿಸಿದ್ರೆ ಅವರ ಅವರಲ್ಲಿರುವ ಗುಣ ನಮಗ್ ಬರ್ತದಂತೆ. ನಾವು ಮೊಬೈಲಲ್ಲಿ ಫಾಲೋ ಬಟನ್ ಒತ್ತಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನೆಟ್ವರ್ಕೇ ಇಲ್ಲ ಇಲ್ಲಿ. ನೀವು ಯಾರ್ಯಾರನ್ನೋ ಫಾಲೋ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಫಾಲೋ ಮಾಡಿದ್ರೆ ಇಲ್ಲಿ ವಾದರಾಜರನ್ನಷ್ಟೇ ಮಾಡಬೇಕು. ಅವ್ರು ಯಾರ್ಯಾರು ಪೂಜೆ ಮಾಡ್ಯಾರೋ ಅವ್ರನ್ನ ಫಾಲೋ ಮಾಡ್ಬೇಕಷ್ಟೆ. ಹಾಗಾದ್ರೆ ಅವರಲ್ಲಿರುವ ಗುಣ ನಮಗ್ ಬರ್ತದೆ. ನಾವು ಯಾರನ್ನ ಫಾಲೋ ಮಾಡ್ತೀವಿ ಅವರಲ್ಲಿರುವ ಗುಣ ನಮಗ್ ಬರ್ತದೆ. ರಾಯರು ವಾದಿರಾಜರು ಪರಮಾತ್ಮನನ್ನ ಫಾಲೋ ಮಾಡಿದ್ರು, ಅವರಲ್ಲಿರುವ ಗುಣ ಅವರಲ್ಲಿ ಬಂತು. ರಾಯರ ಚರಿತ್ರೆಯಲ್ಲಿ ನೋಡುವಾಗ ಸೀಕರಣಿಯಲ್ಲಿ ಮುಳುಗಿದ ಒಬ್ಬ ಹುಡುಗನನ್ನ ಬದುಕಿಸಿದ್ರಂತೆ. ಸತ್ತಿದಾನೆ ಅಂತ ಅಲ್ಲಿದ್ದವ್ರು ಹೇಳೋದು. ಅವ ಸತ್ತಿಲ್ಲ ಅಂತ ತೀರ್ಥ ಪ್ರೋಕ್ಷಣೆ ಮಾಡಿದ್ರೆ ಎದ್ನಂತವ. ಹಾಗಾದ್ರೆ ಇದೇ ಗುಣ ಕೃಷ್ಣನಲ್ಲಿದೆ. ಸತ್ತೋರ್ನ ಬದುಕಿಸೋ ಗುಣ ಯಾರಲ್ಲಿದೆ ಹೇಳ್ರಿ ನೋಡೋಣ. ಕೃಷ್ಣನಲ್ಲಿ. ಪರೀಕ್ಷಿತ ಸತ್ ಬಿದ್ದಿದ್ದ, ಸತ್ತಾನೆ ಅನ್ನೋದ್ರಾಗ ಕೃಷ್ಣ ಬಂದು ಬದುಕಿಸಿದ್ನ. ಹಾಗಾದ್ರೆ ರಾಯರು ಕೃಷ್ಣನನ್ನು ಅನುಸರಿಸಿದ್ರು, ಫಾಲೋ ಮಾಡಿದ್ರು, ಕೃಷ್ಣನಲ್ಲಿರುವ ಗುಣ ರಾಯರಿಗೆ ಬರ್ತದೆ. ಹಾಗೆ ರಾಜರು ಹಯಗ್ರೀವ ದೇವರನ್ನ ಅನುಸರಿಸಿದ್ರು, ಅವರಲ್ಲಿರೋ ಗುಣ ಅವ್ರು ಬಂತಂತ. ಹಾಗಾದ್ರೆ ನಾವೆಲ್ಲ ಸೇರ್ಕೊಂಡು ವಾದರಾಜರನ್ನ ರಾಯರನ್ನ ಅನುಸರಿಸಿದ್ರೆ ಅವರಲ್ಲಿರುವ ಗುಣ ನಮಗ್ ಬರ್ತದೆ. ಏನ್ ನಾವು ಸತ್ತೋರು ಬದುಕಿಸೋ ಗುಣ ಏನ್ ಬರಲ್ಲ ಮತ್ತೆ, ಯಾಕಂದ್ರೆ ಅಂತ ತಪಸ್ವಿಗಳಲ್ಲ ನಾವೇನು. ನಾವು ಸಾಯಿಸೋರಿದ್ದೇವೆ ಬೇಕಾದ್ರೆ, ನಾವು ಅಂಥವ್ರಾಗ್ತೇವೆ ಬೇಕಾದ್ರೆ. ಹಾಗಾದ್ರೆ ತಪೋಭೂಮಿಯಲ್ಲಿ ಬಹಳ ಪರಮ ಪವಿತ್ರವಾದ ಜಾಗ ಇದು. ಭಾಗವತ ಶುಕಾಚಾರ್ಯರು ಹೇಳುವಾಗ ಪರೀಕ್ಷಿತ ಬಂದು ಕೂತದ್ದು ಗಂಗಾ ನದಿ ತೀರದಲ್ಲಿ ಅಂತ. ಹಾಗೆ ನೀವು ವಾದರಾಜರಿಗೆ ಪ್ರೀತಿಯಾದ ತಪೋಭೂಮಿ, ಅದರ ಹತ್ರದಲ್ಲೇ ಧವಳ ಗಂಗೆ. ಗಂಗೆಯ ತಟದಲ್ಲಿ ನೋಡಿ, ಧವಳ ಅಂತ ತೆಗೆದ್ರೆ ಗಂಗೆ ಉಳ್ಕೊಳ್ಳುತ್ತದೆ. ಹಾಗಾದ್ರೆ ಗಂಗೆನೂ ಹೌದು, ಧವಳ ಗಂಗೆನೂ ಹೌದು. ಅಂತಹ ಸ್ಥಳದಲ್ಲಿ ನಾವೆಲ್ಲರೂ ಸೇರಿಕೊಂಡು ಬಹಳ ಅದ್ಭುತವಾದ ಪಾರಾಯಣ ನಡೆದಿದೆ ಇವತ್ತು, ನಡೀತಾ ಬಂದಿದೆ ಅಂತ ನನಗೊಬ್ರು ಹೇಳಿದ್ರು. ನಲವತ್ತೈದು ವರ್ಷ ಆಯ್ತಂತೆ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ. ಅಷ್ಟೇ ಅಲ್ಲ, ಇಲ್ಲಿ ಸಂಗಮ ಆಗಿದೆ. ಈ ಅಷ್ಟೋತ್ತರ ಸಮಿತಿನೂ ನಲವತ್ತೈದು ವರ್ಷ ಆಯ್ತಂತ. ನೋಡ್ರಿ, ಇವರು ಇಲ್ಲಿ ಬರ್ತಾ ಈ ಕಾರ್ಯಕ್ರಮ ನಡೆಸ್ತಾ ನಡೆಸ್ತಾ ಹಯ ಹದಿನಾಲ್ಕು ವರ್ಷ ಆಯ್ತು. ಹಾಗಾದ್ರೆ ಹದಿನಾಲ್ಕು ವರ್ಷ ಇವ್ರದು, ಅವ್ರದ್ದು ಹದಿನಾಲ್ಕು ವರ್ಷ, ಇವ್ರದ್ದು ಹದಿನಾಲ್ಕು, ಅವ್ರದ್ದು ಹದಿನಾಲ್ಕು. ಹಾಗಾದ್ರೆ ಎಂಥ ಅದ್ಭುತ, ಎಷ್ಟು ವರ್ಷದಿಂದ ಸಾಧನೆ ನಡೀತಾ ಇದೆ. ಹೇಳಿದ್ದನ್ನೇ ಹೇಳ್ತಿದ್ದಾರೆ, ಮತ್ತೆ ಬದಲೇನ್ ಮಾಡಿಲ್ಲ. ಮತ್ತೆ ಒಂದ್ ಸ್ವಲ್ಪ ಹಾಡು ಚೇಂಜ್ ಮಾಡ್ರಿ ಆಚಾರ ಅಂದಿಲ್ಲ.
ಸ್ವಲ್ಪ ರಾಯರ್ ರಾಯರ ಸ್ತೋತ್ರ ಚೇಂಜ್ ಮಾಡ್ರಿ ಅಂತಂದಾರೆ ಯಾರ್ರಿ? ಹಾ, ಹೇಳಿದ್ ರಾಯರ ಸ್ತೋತ್ರನೇ ಹೇಳ್ತಿದ್ದಾರೆ. ನೀವು ಸ್ವಲ್ಪ ರಾಯರ ಸ್ತೋತ್ರ ಚೇಂಜ್ ಮಾಡ್ಕೊಡ್ರಿ ಆಚಾರ, ನಾವ್ ಯಾಕೋ ಬದ್ಲು ಹೇಳ್ಬೇಕಂತ ಮಾಡಿವಿ ಅಂತ ಅಲ್ಲಿ ಹದಿನಾಲ್ಕು ವರ್ಷದಿಂದ ಹೇಳಿದ ಸ್ತೋತ್ರವನ್ನೇ ಹೇಳ್ತಿದ್ದಾರೆ. ಏನ್ ಹೇಳ್ತದಲ್ಲಿ? ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್ ಏಡಮೂಕೋಪಿ ವಾಕ್ಪತಿ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾತ್ ಭವೇತ್. ಈ ಸ್ತೋತ್ರವನ್ನ ಜಪ ಮಾಡಿದ್ರೆ ಪೂರ್ಣ ಆಯುಷ್ಯ ಬರ್ತದಂತ. ಈ ಸ್ತೋತ್ರ ಪಾರಾಯಣ ಮಾಡಿದ್ರೆ ಎಲ್ಲ ರೋಗ ಪರಿಹಾರ ಆಗ್ತದಂತ. ಅಲ್ಲಿ ಪಟ್ಟಿನೇ ಕೊಟ್ರು ಮತ್ತೆ ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್ ಅಂತಿದ್ದಾರೆ. ಏನ್ ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್ ಅಂದ್ರೆ ಕುಡ್ಡು ಕುರುಡುತನ ಇದ್ರೆ ಕಣ್ಣು ಬರ್ತದಂತೆ ಈ ಸ್ತೋತ್ರ ಜಪ ಮಾಡೋದ್ರಿಂದ. ನೋಡಿದ್ರೆ ಹೇಗಿದೆ, ಕಣ್ಣು ಕಾಣದೇ ಇರೋವನಿಗೆ ಕಣ್ಣು ಕಾಣಿಸ್ತದಂತೆ. ಇದು ಮೇಲ್ನೋಟಕ್ಕರ್ಥ, ದೇವ್ರ ನೋಡೋ ಕಣ್ಣು ಕಾಣ ಕೊಡ್ತದೆ ಅಂತ ಅರ್ಥ. ಹಾಗದು ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾದೇಡ ಮೂಕೋಪಿ ವಾಕ್ಪತಿ ಅಂತಂದ್ರೆ ದೇವರನ್ನ ನೋಡುವ ಕಣ್ಣು ಕೊಡ್ತಾರಂತೆ ಈ ಸ್ತೋತ್ರ ಮಾಡಿದ ಜಪದಿಂದ ಅಂತ ಅರ್ಥ. ಯಾಕಂದ್ರೆ ನಮ್ ಈ ಕಣ್ಣಿನಿಂದ ದೇವ್ರು ಕಾಣಲ್ಲ. ಅದಕ್ಕೆ ತಾನೇ ಹಿರಣ್ಯಕಶಿಪುಗ್ ದೇವ್ರು ಕಾಣ್ಲಿಲ್ಲ. ಎಲ್ಲಿದ್ದಾನ್ ತೋರ್ಸು, ಎಲ್ಲಿದ್ದಾನ್ ತೋರ್ಸು, ಎಲ್ಲಿದ್ದಾನ್ ತೋರ್ಸು ಹತ್ತು ಸಲ ಕೇಳ್ತಿದ್ದ. ಪ್ರಹ್ಲಾದ ರಾಜರು ನಿನಗೆ ಎಲ್ಲಿ ಬೇಕು ಹೇಳಿ ಅಲ್ಲಿ ತೋರಿಸ್ತೇನೆ, ನನಗಂತೂ ಎಲ್ಲ ಕಡೆ ಕಾಣಿಸ್ತಿದ್ದಾನೆ. ಹಾಗಾದ್ರೆ ಅಪ್ಪನಿಗೆ ಕಣ್ಣು ಕೊಟ್ಟು ದೇವ್ರು ತೋರಿಸಿದವರು ಪ್ರಹ್ಲಾದ ರಾಜರು. ಅದಕ್ಕೆ ಅಪ್ಪಣ್ಣಾಚಾರ್ಯ ಬರೆದ್ರು ಸ್ತೋತ್ರದಲ್ಲಿ ಅಂಧೋಪಿ ದಿವ್ಯ ದೃಷ್ಟಿ ಸ್ಯಾತ್. ಹಾಗಾದ್ರೆ ಈ ಕಣ್ಣಿನಿಂದ ದೇವ್ರು ನಮಗೆ ಕಾಣಲ್ಲ, ಹಾಗಾದ್ರೆ ಕಾಣಿಸ್ಬೇಕು. ಈಗ ನಿಮ್ಮ ಅನುಭವಕ್ಕೆ ಬರಬೇಕು ಅಂದ್ರೆ, ಇನ್ನೂ ಮನಸ್ಸಿಗೆ ಅನುಭವಕ್ಕೆ ಬರಬೇಕು ಅಂದ್ರೆ ತ್ರೀ ಡಿ ಪಿಕ್ಚರ್ ಇರ್ತದಲ್ಲ, ಮಾಮೂಲಿ ಕಣ್ಣಿಂದ ಕಾಣಿಸ್ತದ? ಹೋಗುವಾಗ ಒಂದ್ ಚಸ್ಮಾ ಕೊಡ್ತಾರೆ, ಆವಾಗ ತಾನೇ ಸರಿಯಾಗಿ ಕಾಣಿಸೋದು. ಹಾಗಿದ್ದ ಹಾಗೆ ದೇವರನ್ನು ನೋಡ್ಬೇಕು ಅಂದ್ರೆ ಒಂದು ನಮಗೊಂದು ಚಸ್ಮಾ ಬೇಕು, ಸರಿಯಾದ ಕಣ್ಣು ಬೇಕು. ಯಾರು ಕೊಡ್ತಾರೆ ಅಂದ್ರೆ ರಾಜರು ಕೊಡ್ತಾರೆ, ಯಾರು ಕೊಡ್ತಾರೆ ಅಂದ್ರೆ ರಾಯರು ಕೊಡ್ತಾರಂತ. ಮುಂದ್ ಮತ್ತ ಅದೇ ಹೇಳ್ತದ ಆ ಸ್ತೋತ್ರ, ಆ ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್. ತಸ್ಯ ಕುಕ್ಷಿಗತಾ ದೋಷ ಅಂದ್ರೆ ಹೊಟ್ಟೆ ನೋವು ಅಂತ ಅರ್ಥ. ಕುಕ್ಷಿ ಅಂದ್ರೆ ಹೊಟ್ಟೆ. ಕೆಲವರಿಗೆ ವಿಚಿತ್ರ ವಿಚಿತ್ರ ಹೊಟ್ಟೆ ನೋವು ಇರ್ತದೆ, ಅದು ಹೇಳಲಿಕ್ಕೆ ಬರಲ್ಲ. ಕೆಲವರು ಪಕ್ಕದವ್ರು ಬೆಳೀತಾ ಇದ್ದಾರೆ ಅಂತ ಇವ್ರಿಗೆ ಹೊಟ್ಟೆ ನೋಯಿಸ್ತಿರ್ತದೆ. ಒಂದ್ ಎಕ್ಸಾಂಪಲ್ ಕೊಟ್ಟಿರ್ತೇನೆ ಅಷ್ಟೇ. ಅನೇಕ ಹೊಟ್ಟೆ ನೋವುಗಳಲ್ಲಿ ಬೇಕಾದಷ್ಟು ವ್ಯತ್ಯಾಸ ಇದೆ. ಪಕ್ಕದ ಮನೆಯವ್ರು ಬೆಳೆದ್ರಲ್ಲ ಅಂತ ಇವ್ರಿಗೆ ಹೊಟ್ಟೆ ನೋವು ಬರ್ತದೆ, ಸುಮ್ ಸುಮ್ನೆ ಹೊಟ್ಟೆ ನೋವು ಅದು. ಅವೆಲ್ಲ ಹಂಗೆ ಕಡಿಮೆ ಆಗಲ್ಲ, ಔಷಧಿ ಗುಳಿಗೆಯಿಂದ ಕಡಿಮೆ ಆಗುವಂತ ಹೊಟ್ಟೆ ನೋವಲ್ಲ ಅದು. ಅದೇನಾಗ್ಬಿಡ್ತದ, ಬಂದಿರ್ತದಲ್ಲ ಪರಿಹಾರನೇ ಆಗಲ್ಲ. ಯಾಕಂದ್ರೆ ಇನ್ನೊಬ್ರಿಗೋಸ್ಕರ ಪಟ್ಟಿದಿರ್ತದಲ್ಲ, ಏನ್ ಮಾಡ್ಬೇಕು ಹಾಗಾದ್ರೆ? ಅದಕ್ಕೆ ಅಣ್ಣ ಅಪ್ಪಣ್ಣಾಚಾರ್ಯ ಕಂಡಿಡ್ ಹೇಳಿದ್ರು, ಇಲ್ಲಿ ಬಾ ಅಂಧೋ ಅದೇನೋ ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್. ಹದಿನಾಲ್ಕು ವರ್ಷದಿಂದ ಹೇಳ್ತಿದಾರಲ್ಲ, ಯಾರಿಗೂ ಹೊಟ್ಟೆ ನೋವಿಲ್ಲ.
ರಾಯರು ಕಡಿಮೆ ಮಾಡಿಬಿಟ್ರು ಅದನ್ನ. ಹಾಗೆ ಈಗ ಬಹಳ ಅದ್ಭುತವಾದ ಪ್ರಸಂಗ. ರಾಯರ ಸ್ತೋತ್ರವನ್ನ ನೋಡ್ತಾ ಹೋದ್ರೆ ಅಪ್ಪಣ್ಣಾಚಾರ್ಯ ಹೇಳಿರುವ ವಿಷಯಗಳು ತುಂಬಾ ಮಾರ್ಮಿಕವಾದ ಸಂದೇಶಗಳನ್ನು ಕೊಡ್ತಾ ಹೋಗ್ತಾರೆ. ತಾವೆಲ್ಲ ಹದಿನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇವರು ಕೂಡ, ನೀವು ಅದನ್ನ ನಡೆಸ್ತಾ ಇದ್ದೀರಿ. ಎರಡೂ ಸಂಗಮ ಆಗಿದೆ. ಪ್ರಯಾಗದಲ್ಲಿ ಸಂಗಮ ಬಂದ್ರೆ ಎಷ್ಟು ಪುಣ್ಯ ಅಂತ ಭಾವಿಸ್ತೇವೋ ಆ ಪ್ರಯಾಗದ ಸಂಗಮದ ಅನುಗ್ರಹ ಇಲ್ಲೇ ಆಯ್ತು. ಯಾಕೆಂದ್ರೆ ಇಲ್ಲಿ ಸಂಗಮ ಆಗಿದೆ. ಹೋದ ವರ್ಷ ಗುರುಗಳು ಬಂದಿದ್ರು ಈ ಸ್ಥಾನದಲ್ಲಿ, ಅವಾಗ್ಲೂ ಅಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಿದವರು ಇದ್ರು ಎಲ್ಲರೂ, ಅವಾಗ್ಲೂ ಸಂಗಮ ಬಂದಿತ್ತು. ಹಾಗಾದ್ರೆ ನಾವು ಮಾಡುವ ಕಾರ್ಯ ದೇವ್ರು ನೋಡಿದಾನೆ ಅಂತ ಅರ್ಥ. ಒಂದು ಶ್ರುತಿ ಹೇಳ್ತದೆ ವೇದ, ಹೇಗಿರ್ಬೇಕು ನಾವು ಅಂತ. ಕಣ್ಣಿನಿಂದ ಮಂಗಳವಾದದ್ದನ್ನೇ ನೋಡ್ಬೇಕಂತ, ಕಿವಿಯಿಂದ ಮಂಗಳಕರವಾದದ್ದನ್ನೇ ಕೇಳ್ಬೇಕಂತ, ನಾವಿರೋ ತನಕ ದೇವರಿಗೆ ಹಿತ ಆಗುವಂತ ಕೆಲಸ ಮಾಡ್ಬೇಕಂತ. ಯಾರ ಮಾಡ್ತಾರ ಹೇಳ್ರಿ? ಮಾಡ್ತೇವೆ ಆಚಾರ್ಯ ಅಂತ ತೋರಿಸ್ತಾರೆ, ಆದ್ರೆ ಕಷ್ಟ, ಬಹಳ ಕಷ್ಟ. ದೇವಹಿತಂ ಕಾರ್ಯಂ, ನಾವು ಮಾಡುವ ಪ್ರತಿನಿತ್ಯದ ದೈನಂದಿನ ಕಾರ್ಯಗಳು ದೇವತೆಗಳಿಗೆ ದೇವರಿಗೆ ಅದು ಹಿತ ಅನಿಸ್ಬೇಕಂತ, ಅಂಥ ಕೆಲಸ ಮಾಡಬೇಕು ಅಂತ ಶ್ರುತಿ ಹೇಳ್ತಾ ಇದೆ. ಪ್ರತಿನಿತ್ಯ ಅಂತೂ ಮಾಡ್ಲಿಕ್ಕಾಗಲ್ಲ. ಇಂಥವೇನಾದ್ರೂ ಈ ಹಯವದನ ಸಂಘದವರು ಮಾಡಿದಾಗ ನಾವು ಏನಿಲ್ಲಿ ಬರ್ತೇವೆ, ಹಯಗ್ರೀವ ಸಂಘ ಆವಾಗ ನಡೀತದೆ ಇಂಥದೆಲ್ಲ. ಆದ್ರಿಂದ ಈ ಕಾರ್ಯದಲ್ಲಿ ತಾವೆಲ್ಲ ಬಂದಿದ್ದೀರಿ. ನಡೆದ ರಾಯರ ಸ್ತೋತ್ರವನ್ನೇ ಹದಿನಾಲ್ಕು ವರ್ಷ ಹೇಳಿದಿರಿ. ಹೇಳಿದ್ದೇ ಹೇಳಬೇಕು, ಹೇಳಿದ್ದೇ ಹೇಳಬೇಕು ಅಂತ ಅಭ್ಯಾಸ ಏನತ್ತು ಕೌಂತೇಯ ಭಗವದ್ಗೀತೆ ಹೇಳ್ತು. ಅಭ್ಯಾಸ ಮಾಡಿದ್ದೇ ಮಾಡ್ಬೇಕಂತ. ಅದು ಹೆಚ್ಚಾಯ್ತಂದ್ರೆ ಒಂದ್ಸಲ ತಪ್ಪೋದು ಇರ್ತದೆ, ತಪ್ಪಬಾರ್ದು. ಹಾಗೆ ನಿಮಗೆ ಸುಮ್ಮನೆ ಒಂದ್ಸಲ ಮಾಡಿರ್ತೀರಿ, ಹೇಳಿರ್ತೇನೆ ಅಷ್ಟೇ. ಆ ರಾಯರ ಸ್ತೋತ್ರದಲ್ಲಿ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಅಂತ ನಿಂದ್ರಿಸ್ಬೇಕಲ್ಲಿ. ಅರ್ಥ ಆಯ್ತಾ? ಸುಮ್ಮನೆ ಬಿಡಿಸಿ ಹೇಳಿರ್ತೇನೆ, ಇದು ಒಂದ್ಸಲ ಹೇಳಿದೆ ಹಿಂದೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಅಂತ ಕೊಟ್ಟು ಅಂತ ಅರ್ಥ. ಅಲ್ಲಿ ಸಂತಾನ ಸಂಪತ್ತು ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಇಷ್ಟು ಕೊಡಬೇಕು. ಕೊಟ್ಟ ಮೇಲೆ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನೋ ವ್ಯಾದ್ ಗುರು ರಾಘವೇಂದ್ರ. ಹಿಂಗ್ ಬಿಡಿಸಿ ಅಲ್ಲಿ ಎಲ್ಲೆಲ್ಲಿ ಬಿಡಿಸ್ಬೇಕು ಅಂತ ಸುಮ್ಮನೆ ಹೇಳಿಕೊಡ್ತಾ ಇಲ್ಲ, ಸಹಜವಾಗಿ ಹೀಗೆ ಹೇಳ್ರಿ ಇನ್ನೂ ಚೆನ್ನಾಗಿರ್ತದೆ ಅಂತ. ಏನೇನ್ ಕೊಡ್ತಾರೆ ರಾಯರು? ಒಬ್ಬ ಮನುಷ್ಯನಿಗೆ ಏನ್ ಬೇಕಾಗಾದ್ರೆ ವಿವಾಹ ಅಂತ ಆಗ್ಬೇಕು, ಸಂತಾನ ಅಂತ ಆಗ್ಬೇಕು. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ, ಭಕ್ತಿಯಲ್ಲಿಯೂ ಕೂಡ ಪರಿಶುದ್ಧವಾದದ್ದು ಬೇಕಂತ. ನಮ್ಮ ಹತ್ರ ಭಕ್ತಿ ಇದೆ, ಅಲ್ಲಿ ಶುದ್ಧತೆ ಕಾಣಲ್ಲ.
ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾಸನೋ ವ್ಯಾತ್ ಗುರು ರಾಘವೇಂದ್ರ ಅಂತ ಅಪ್ಪಣ್ಣಾಚಾರ್ಯ ಹೇಳಿರುವ ಆ ಪದ್ಯ ಬಹಳ, ಅದನ್ನ ಪದ್ಯ ಅನ್ಲಿಕ್ಕೆ ಬರಲ್ಲ, ಅದನ್ನ ಮಂತ್ರ ಅಂತ ಹೇಳ್ತಾರೆ ಅವರು. ಅದನ್ನ ಆವಾಗ್ಲೇ ಹೇಳಿದೆ, ಮಂತ್ರ ಇದ್ದಷ್ಟು ಸಾಮರ್ಥ್ಯ ರಾಯರ ಸ್ತೋತ್ರದಲ್ಲಿದೆ ಅಂತ ಹೇಳ್ತಾರೆ. ಆ ಸ್ತೋತ್ರ ಹದಿನಾಲ್ಕು ವರ್ಷದಿಂದ ಬಾರಿ ಬಾರಿ ಒಂದು ಒಂಬೈನೂರ ಐದು ಬಾರಿ, ಒಂಬೈನೂರ ಐದನೇ ಬಾರಿ, ಸಾವಿರ ಹತ್ರತ್ರದಲ್ಲಿ ಇದ್ದೀರಿ.
ಐದು ಇದು ಒಂಬತ್ತು ಐದನೇ ಬಾರಿ ಇದು.
ಎಷ್ಟು ದೊಡ್ಡ ಪುಣ್ಯ ಕಾರ್ಯ. ಆ ಏನಾಚಾರ್ಯ ಹೇಳಿದ್ದೇ ಹೇಳಬೇಕಲ್ಲ, ಹೇಳಿದ್ದೇ ಹೇಳಬೇಕಂತ, ಕೇಳಿದ್ದೇ ಕೇಳಬೇಕು, ಹೇಳಿದ್ದೇ ಹೇಳಬೇಕು, ಬದಲಾಗಬಾರ್ದಂತೆ. ಇಲ್ಲಾರ ಆತ್ಮನ ಆರೋಗ್ಯಕ್ಕೆ ರೋಗ ಬಂದ್ಬಿಡ್ತದಂತೆ, ಶರೀರಕ್ಕಲ್ಲ. ಅದನ್ನೇ ಹೇಳೋದು. ಎಷ್ಟಂತ ಹೇಳ ಎಷ್ಟಂತ ಹೇಳ್ಬೇಕಂದ್ರೆ ಈ ಶರೀರ ಬಿಡೋ ತನಕ ಹೇಳ್ಬೇಕಂತ. ಹೇಗೆ ಕುಡಿದ ನೀರನ್ನೇ ಕುಡಿತೀರಿ ನೋಡಿ ನೀವು, ನೀವು ಕುಡಿದ ನೀರನ್ನೇ ಕುಡಿತೀರಿ. ಒಂದ್ ವೇಳೆ ನಾಲ್ಕೈದು ದಿವ್ಸ ನೀರ್ ಕುಡಿಲಿಲ್ಲ ಅಂದ್ರೆ ಶರೀರ ಒಣಗಿ ಹೋಗ್ತದೆ. ಅದಕ್ಕೆ ಡಾಕ್ಟರ್ ಅಂತಾರ ನೀರ್ ಕುಡಿಬೇಕು, ಮಸ್ಟ್ ಅಂಡ್ should ಅಂತಾರೆ. ಅವಾಗ ಕುಡ್ದದ್ದನ್ನೇ ಕುಡಿಬೇಕು. ಅಂದ್ರೆ ಕೇಂಟ್ ಇದ್ದದ್ದು ಆರೋ ಆತಂದ್ರೂ ರೋಗ ಬರ್ತದೆ, ಹಂಗಾಗಿರ್ತೀವಿ ನಾವು. ಕೇಂಟ್ ಇದ್ದದ್ದು ಆರೋ ಆದ್ರೂ ರೋಗ, ಆರೋ ಇದ್ದದ್ದು ಕೇಂಟ್ ಆದ್ರೂ ರೋಗ. ಹಾಗಾದ್ರೆ ಕುಡಿದ ನೀರನ್ನೇ ಹೇಗೆ ಕುಡಿತೀವಿ? ಹೇಳಿದ ರಾಯರ ಸ್ತೋತ್ರವನ್ನೇ ಹೇಳ್ಬೇಕಂತ. ಮತ್ತೆ ಅದು ಆತ್ಮನ ಆರೋಗ್ಯಕ್ಕೆ ಒಳ್ಳೇದು. ನೀರು ಕುಡಿದ್ರೆ ಶರೀರಕ್ಕೆ ಒಳ್ಳೇದು, ರಾಯರ ಸ್ತೋತ್ರ ಹೇಳಿದ್ರೆ ಆತ್ಮನ ಆರೋಗ್ಯಕ್ಕೆ ಒಳ್ಳೇದು. ಎಷ್ಟ್ ಸಲ ಹೇಳ್ಬೇಕ್ರಿ ಆಚಾರ? ಹೋಗೋ ತನಕ ಹೇಳ್ಬೇಕು, ಲಿಂಗ ದೇಹ ಭಂಗ ಆಗೋ ತನಕ ಹೇಳ್ಬೇಕಂತ. ಆದ್ರಿಂದ ರಾಯರ ಸ್ತೋತ್ರವನ್ನ ಇಷ್ಟು ವರ್ಷಗಳ ಕಾಲ ಹೇಳ್ತಾ ಬಂದಿದ್ದೀರಿ. ಎಲ್ಲರಿಗೂ, ಕೇಳಿದವರಿಗೂ ಹೇಳಿದವರಿಗೂ ರಾಯರು ಮತ್ತು ರಾಜರು ತಪೋಭೂಮಿಯಲ್ಲಿ ಬಂದಾಗ ಸಿದ್ಧಿ. ಯತಿಗಳೆಲ್ಲ ನಮ್ಮಿಂದ ದೂರ ಹೋಗೇ ಕೂಡ್ತಿದ್ರು, ಅದಕ್ಕೆ ಈ ತಪೋವನಕ್ಕೆ ಬಂದಿದೆ. ನಾವೇನ್ ಮಾಡ್ಬಿಡ್ತೇವೆ, ಕ್ಷಣ ಕ್ಷಣ ಕಿರಿಕಿರಿ ಮಾಡ್ತೇವೆ. ನನಗ್ ಮದುವೆ ಆಗಿಲ್ಲ ಮಂತ್ರಾಕ್ಷತಿ ಕೊಡ್ರಿ, ನನಗ್ ಮಕ್ಕಳಾಗಿಲ್ಲ ಮಂತ್ರಾಕ್ಷತಿ ಕೊಡ್ರಿ, ನನಗ್ ಹಂಗಾಗಿಲ್ಲ ಮಂತ್ರ. ಕಡಿಕವ್ರು ಮಂತ್ರಾಕ್ಷತಿ ಕೊಡೋ ರಭಸದಲ್ಲಿ ತಪಸ್ಸೆ ಮರ್ತು ಹೋಗ್ಬಿಡ್ತದೆ. ಅದಕ್ಕೆ ಅವ್ರಂದ್ರು ಇನ್ನು ಸ್ವಲ್ಪ ಮಂತ್ರಾಕ್ಷತಿ ದೂರ ಇಟ್ಟು ಇಲ್ಲಿ ಬರ್ತೀನಿ ಅಂತ ಅದಕ್ಕೆ ತಪೋವನಕ್ಕೆ ಬಂದು ತಪಸ್ಸು ಮಾಡ್ತಿದ್ರಂತ. ಹಾಗಾದ್ರೆ ಇದು ತಪಸ್ಸು, ತಪೋಭೂಮಿಗೆ ಬಂದು ತಪಸ್ಸು ಮಾಡಿಕೊಂಡು ಹೇಗೆ ನೀವು ಅವಾಗವಾಗ ರಾತ್ರಿ ಕಾಲದಲ್ಲಿ ಮೊಬೈಲ್ ಅನ್ನು ಚಾರ್ಜ್ ಮಾಡಿ ಬೆಳಗ್ಗೆ ಉಪಯೋಗಿಸ್ತಿರಲ್ಲ, ಹಾಗಿದ್ದಾಗೆ ನಾವೆಲ್ಲ ಇಂಥ ಭೂಮಿಗೆ ಬಂದಾಗ ನಾವು ಚಾರ್ಜ್ ಆಗ್ತೇವೆ. ನಮಗ್ ಚಾರ್ಜ್ ಅಂದ್ರೆ ಪುಣ್ಯ ಸಂಪಾದನೆ ಅಂತ ಅರ್ಥ. ತಪೋಭೂಮಿಗೆ ವಾದರಾಜರು ನಡೆದಾಡುವ ಜಾಗ, ಭೂತರಾಜರು ನಡೆದಾಡುವ ಜಾಗ, ಅಂತಹ ಅದ್ಭುತವಾದ ಪುಣ್ಯಕ್ಷೇತ್ರದಲ್ಲಿ ಯೋಜನೆ ಮಾಡೋದು ಭಾರಿ ದುರ್ಲಭ. ಯೋಜನೆ ಮಾಡೋರು ಭಾರಿ ದುರ್ಲಭ, ಯಾಕಂದ್ರೆ ತಾವು ಬರ್ಲಿಕ್ಕೆ ರೆಡಿ ಆಗಿರ್ತಾರೆ ಎಲ್ಲಾರು.
ಬರ್ತಾರೆ ಚೆನ್ನಾಗಿ ಫಲಾಹಾರ, ಟೀ, ಕಾಫಿ ಅದೆಲ್ಲ ಅದಕ್ಕೆ ರೆಡಿ ಇದ್ದೇವು ನಾವು. ಸ್ವಲ್ಪ ಈ ಚೀಲ ಅಲ್ಲಿ ಒಳಗೆ ಹೋಗಿ ಆಗಲ್ಲ ನಮ್ಮಿಂದ, ನಮ್ಮ ಶರೀರವೇ ಹೊತ್ಕೊಂಡು ಹೋಗೋದು ಕಷ್ಟ, ನಿಮ್ಮನ್ನೇನ್ರಿ ಮತ್ತೆ ಹೀಗಿಂತ ಪರಿ. ಹಾಗೆ ಹದಿನಾಲ್ಕು ವರ್ಷದಿಂದ ಈ ಒಂದೇನು ಬಳಗ ಇದೆ, ಶ್ರೀನಿವಾಸ ಬಳಗ, ಪಾಟೀಲ್ ಅವರು ಆಗ್ಲಿ, ಇವರಾಗ್ಲಿ, ನಮ್ ಗಿರೀಶ್ ಅವರಾಗ್ಲಿ, ಎಲ್ಲರೂ, ಸತೀಶ್ ಅವರ, ಇನ್ನೊಬ್ರು ಪ್ರವಚನಗಾರರು ಇದ್ದಾರೆ ಸತೀಶ್ ಆಚಾರ್ಯ, ಯಾಕೋ ಮನಸ್ಸು ಮಾಡಿಲ್ಲ ಅವ್ರ, ಆಚಾರ್ಯ ನೀವ ಮಾಡಿ ಮುಗಿಸ್ರಿ ಅಂತ. ಹಯಗ್ರೀವ ಭಕ್ತ ಮಂಡಳಿ ಭಾರೀ ಶ್ರಮ. ಹೋದ ಸಲದ ಒಂದು ಪ್ರಸಂಗ ಹೇಳಿರ್ತೇನೆ, ಕೆಲವರು ಬರದೇ ಇರೋರಿಗೆ, ಬಂದವರಿಗಂತೂ ಕಣ್ಣಾರೆ ನೋಡಿರ್ತಾರೆ. ಇಷ್ಟು ವರ್ಷ ಆಗಿದೆ, ಗುರುಗಳ ಒಂದು ಸಂಸ್ಥಾನ ಪೂಜೆಯೇ ಇಲ್ಲ ಆಗ್ಲಿ ಅಂತ ಅಪೇಕ್ಷೆ ಪಟ್ರು. ಒಂದು ಮಾತು ಸ್ವಾಮಿಗಳೇ ಬಂದಾಗ ಪೂಜೆ ನಡೀತು, ಸ್ವಾಮಿಗಳು ಹೇಳಿದ್ರು, ನಾನಂತರೂ ಇಷ್ಟವರೆಗೂ ಒಂದು ಸಲನೂ ಇಲ್ಲಿ ಪೂಜೆ ಮಾಡಿಲ್ಲ, ನೀವು ಮಿಂದಲೇನೆ ಆಯ್ತಿದೆಲ್ಲ ಅಂತ. ಅಂದ್ರೆ ಹಯಗ್ರೀವ ಭಕ್ತ ಮಂಡಳಿ ಎಷ್ಟರ ಮಟ್ಟಿಗೆ ಆ ಶ್ರಮ ಪಟ್ಟು ಸೇವೆ, ಎಷ್ಟು ಭಕ್ತಿ, ಎಷ್ಟು ವಿಶೇಷತೆ ಇದೆ ಅಂದ್ರೆ, ದೇವರ ಪೆಟ್ಟಿಗೆ ನಾಲ್ಕು ಮಂದಿ ಹೊತ್ತರೆ ಅಷ್ಟೇ ಹೊರ್ಲಿಕ್ಕೆ ಆಗ್ತದೆ. ಅಂತಹ ಪೆಟ್ಟಿಗೆಗಳು, ಪೀಠ ಗೀಟ ಯಾರು ಒಳಗ್ ತರ್ತಾರೆ ಅದನ್ನ ಹೇಳಿ ನೋಡೋಣ. ನಮ್ ಕೈಯಾಗಿರೋ ವ್ಯಾನಿಟಿ ಬ್ಯಾಗೆ ಇಪ್ಪತ್ತು ಸಲ ಚೇಂಜ್ ಆಗಿರ್ತದೆ. ಏ ನೀವು ಸ್ವಲ್ಪ ಬಿಡಿ, ನೀವು ಸ್ವಲ್ಪ ಅಂತ ಪ್ರ- ಅಂಥ ದಾರಿ ಇದು. ಅಂಥ ದುರ್ಗಮವಾದ ಬರ್ಲಿಕ್ಕೆ ಆಗದೆ ಇರುವ ದಾರಿಯಲ್ಲಿ ಆ ಪೆಟ್ಟಿಗೆಗಳನ್ನೆಲ್ಲ ಎತ್ತು ಹೊತ್ತು ತಂದು ಒಳಗಡೆ ಆ ಗುರುಗಳ ಸಂಸ್ಥಾನ ಪೂಜೆ ಮಾಡಿ ಹಯಗ್ರ ದೇವರಿಗೆ ಪ್ರೀತಿಯಾಗಿದೆ, ಭೂತರಾಜರ ದೇವ ಭೂತರಾಜರಿಗೆ ಪ್ರೀತಿ ಅಂತಹ ಪಡಿಸಿ ಈ ಹಯಗ್ರೀವ ಭಕ್ತ ಮಂಡಳಿ ಒಬ್ಬೊಬ್ರು ಭೀಮಸೇನ ಇದ್ದಾನೆ. ಹಾಗೆ ಹೇಳಿದ್ರು ಸ್ವಾಮಿ, ಒಬ್ಬೊಬ್ರು ಭೀಮ ಇದ್ದಾಗ ಅಲ್ಲಿ ಒಬ್ಬನೇ ಭೀಮ, ಪಾಂಡವರ ಕಾಲದಲ್ಲಿ ಒಬ್ಬ ಭೀಮ, ಈ ಇಡೀ ಹಯಗ್ರೀವ ಭಕ್ತ ಮಂಡಳಿ ಎಲ್ಲರೂ ಭೀಮಸೇನ ದೇವರೇ ಇದ್ದಾರೆ. ಯಾಕಂದ್ರೆ ಅಷ್ಟು ಸನ್ನಿಧಾನ ಇಷ್ಟ ಆಗ್ಬೇಕಲ್ಲ, ಅಂತಹ ಕಾರ್ಯ ನಡಿ. ಒಂದು ನಮ್ಮ ಮನೆಯಲ್ಲೇನೆ ನಾಲ್ಕು ಮಂದಿ ಇದ್ರೇನೆ ಒಬ್ಬೊಬ್ರದ್ದು ಒಂದೊಂದು ತಲೆ ಇರ್ತದೆ. ಒಬ್ರು ಬೇಡ, ಒಬ್ರು ಬೇಕು, ಅವ್ರವ್ರ ತಲೆ ಅವ್ರವ್ರಿಗೆ ಗೊತ್ತಿರ್ತದೆ. ಅಂಥದ್ ಇಷ್ಟು ಮಂದಿ ಸೇರ್ಕೊಂಡು ಮಾಡಿ ಆ ಸಂಸ್ಥಾನ ಪೂಜೆಯನ್ನು ಮಾಡಿ ಹದಿನಾಲ್ಕು ವರ್ಷದಿಂದ ಸತತವಾಗಿ ಪ್ರತಿನಿತ್ಯ ಈ ಸಂಸ್ಥೆ ಬೆಳೀತಿದೆ ಹೊರತಾಗಿ ಕುಗ್ಗಿಲ್ಲ. ಯಾಕೆಂದ್ರೆ ರಾಜರ ಸೇವೆ ಮಾಡ್ತಾ ಬಂದಿದ್ದಾರೆ. ಆದ್ರಿಂದ ಎಲ್ಲೆಲ್ಲಿ ರಾಜರ ಸೇವೆ ನಡೀತದೆ, ಎಲ್ಲೆಲ್ಲಿ ರಾಘವೇಂದ್ರ ಸ್ವಾಮಿಗಳ ಸೇವೆ ನಡೀತದೆ, ಅವರನ್ನು ಯಾರು ಧ್ಯಾನ ಮಾಡ್ತಾರೆ, ಯಾರೇ ಪೂಜಿಸ್ತಾರೆ, ಅವರಿಗೆಲ್ಲ ಬೆಳವಣಿಗೆನೇ ಇದೆ ಅಂತ ಅನ್ನೋದಕ್ಕೆ ಹಯಗ್ರೀವ ಭಕ್ತ ಮಂಡಳಿನೇ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ. ಅದರಲ್ಲಿ ಒಂದು ನಾಲ್ಕೈದು ಮಂದಿ ಹೆಚ್ಚಿನ ಸೇವೆಯನ್ನ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನೋಡ್ತಾನೆ ಬಂದಿದ್ದೇನೆ. ಅನೇಕ ವರ್ಷಗಳಿಂದ ಪಂಡಿತ ಅನೇಕ ಪಂಡಿತರನ್ನ ಕರೆಸಿದ್ದಾರೆ. ಸ್ವಾಮಿಗಳು ಕೂಡ ಬಂದ್ ಹೋಗಿದ್ರು, ಪೂಜೆ ಆಗಿದ್ದಿಲ್ಲ. ಹೋದ ಬಾರಿ ಪೂಜೆಯೂ ಕೂಡ ಈ ಸ್ಥಳದಲ್ಲಿ ನಡೀತು.
ತಲೆಮಾರು ಚಿಕ್ಕವರು ದೊಡ್ಡವರು
ಪಲಿಮಾರು ಸ್ವಾಮಿಗಳು ಕೂಡ ಇಲ್ಲಿ ಚಿಕ್ಕವರು ದೊಡ್ಡವರು ವಿಶ್ವವಲ್ಲಭರು, ಮಂತ್ರಾಲಯ ಸ್ವಾಮಿಗಳು ಬರ್ತೀನಿ ಅಂತ ನಿಂತಿದ್ರು.
ಸೋದೆ ಸ್ವಾಮಿಗಳು ಇಲ್ಲೇ ಬೇಡಿಕೊಂಡು
ಅದು ಮುಂದಿನ ಬಾರಿ ಇನ್ನೊಂದಿಷ್ಟು ವರ್ಷದ ನಂತರ, ಯಾಕಂದ್ರೆ ಅಷ್ಟು ಶಕ್ತಿ ನಮ್ಮ ಹತ್ರ ಇಲ್ಲ ಅಂತ ಪಾಪ ಅವ್ರು ಇದೆ. ಆದ್ರೂ ಒಮ್ಮಿಗ್ಲೇ ಅದು ಆಗೋದು ಕಷ್ಟ. ಇನ್ನೊಂದು ಬಾರಿ ಸುಬುಧೇಂದ್ರ ತೀರ್ಥರನ್ನ, ವಿಶ್ವವಲ್ಲಭ ತೀರ್ಥರನ್ನ, ಮೊನ್ನೆ ಮೊನ್ನೆ ಕೂಡಿದಾರ, ಆದ್ರಿಂದ ಎಲ್ಲರನ್ನೂ ಕರೆಸೋಣ ಅಂತ ಅಪೇಕ್ಷೆ ಇದೆ. ಅವ್ರ ಅವ್ರ ಅಂದ್ರೆ ಎಲ್ಲರಿಗೂ ಸಂತೋಷ ಆಗಿದೆ. ಸಂತ ಸಂತ ಸಂತೋ ಅದನ್ನೇ ಅದೇ ಸಂತೋಷ. ನಮ್ ನಮ್ ಸಮಾಜ ಕೇಳ್ತಿರೋದೇ ಅದನ್ನ. ದೊಡ್ಡವರು ಅಪ್ಪ ಅಮ್ಮ ಒಟ್ಟಿಗೆ ಆಗ್ಬಿಟ್ರೆ ಮಕ್ಕಳು ಸಹಜವಾಗಿ ಹೋಗ್ತಾರೆ. ಆದ್ರಿಂದ ಅವರ ಸ ಅವರ ಅವರು ಕೂಡುವುದೇ ನಮಗೊಂದು ಆನಂದ ಆಗಿದೆ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅವರನ್ನ ಸ್ಮರಣೆ ತಂದುಕೊಂಡು ನಡೀತಾ ಇರುವ ಕಾರ್ಯಕ್ರಮ ಬಹಳ ಹೊತ್ತು ಹೇಳಿದೆ ಅಂತಂದ್ರೆ ಕೆಲವರು ಎದ್ದೋಗ್ಬಿಡ್ತಾರೆ ನದಿಗೆ. ಆದ್ರಿಂದ ಆ ಹಯಗ್ರೀವ ಭಕ್ತ ಮಂಡಳಿಗೆ ಅನಂತ ಅನಂತ ಧನ್ಯವಾದಗಳನ್ನ ಮತ್ತೆ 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 ಎಷ್ಟು ಬಾರಿ ಹೇಳಿದ್ರು ಅದು ಸಾಲಲ್ಲ. ವಿಚಾರ ಮಾಡಿ, ನಮ್ಮ ನಿಮ್ಮ ಅಷ್ಟೋತ್ತರ ನಡಿಬೇಕು ಅಂದ್ರು ಅವರೇ ಕಾರಣ. ಇಲ್ಲಿ ಅವರೆಲ್ಲ ವ್ಯವಸ್ಥೆ ಮಾಡಿದ್ರೆ ಹೇಗ್ ಬರ್ಲಿಕ್ಕೆ ಸಾಧ್ಯ ಇಷ್ಟು ವ್ಯವಸ್ಥೆ? ಮತ್ತ ಅದೇ ಹೇಗ್ ನಡೀತದೆ ಅಂದ್ರೆ ಅದು ಎದುರುಗೊಂಡಾಗ ಆಗ್ತದಲ್ಲ, ಹಾಗಿರ್ತದೆ. ಎದುರುಗೊಳ್ಳೋದು ಅಂತ ನಡೀತದೆ ಮದುವೆ ಒಳಗೆ, ಮತ್ತ ಹಳೆ ತನಕಲ್ಲ, ಮತ್ತ ಅದು ಅವತ್ತು ಒಂದೇ ದಿವಸ ಇರ್ತದೆ ಅದು ಎದುರುಗೊಳ್ಳೋದು ಅಂತಲ್ಲ. ಹಾಗೆ ಎದುರುಗೊಂಡಾಗ ಹೇಗೆ ಬೀಗರು ಬೀಗರಿಗೆ ವ್ಯವಸ್ಥೆ ಮಾಡ್ತಾರೋ ಹಾಗೆ ಎಂಟ್ರೆನ್ಸ್ಗೆ ಚಾ ಇಟ್ಟಾರ, ಅದೇ ದೊಡ್ಡ ಕೆಲಸ. ಅಲ್ಲಿ ಚಾ ಕಾಫಿ ಮತ್ತೆ ಅವಲಕ್ಕಿ ಸಿಕ್ಕೇ ಬಿಡ್ತು ಬಂದ ತಕ್ಷಣ. ಅವಾಗ ಹೆಚ್ಚಿನ ಧೈರ್ಯ ಬರ್ತದೆ ಜನರಿಗೆ, ಯಾಕಂದ್ರೆ ಕಾಡ್ನ್ಯಾಗ ಚಾ ಸಿಕ್ತಂದ್ರೆ ಏನು. ಅದರಿಂದ ಅದು ಪಾನ ಆಯ್ತು, ಫಲಾಹಾರ ಆಯ್ತು, ಎಲ್ಲ ಸುವ್ಯವಸ್ಥೆ. ಇನ್ ಸಾಕಾಗಿದೆ ಅನ್ನೋದ್ರಾಗ ಹೊಟ್ಟೆ ತುಂಬಿಸ್ತಾರೆ ಮತ್ತೆ. ಹಾಗಾದ್ರೆ ನೀವು ಖಾಲಿ ಇಟ್ಕೊಂಡು ಬರ್ಬೇಕಾಗಿರೋದು ಎರಡು, ಒಂದು ತಲಿ ಒಂದು ಹೊಟ್ಟೆ. ತಲಿ ಎಲ್ಲಾರು ತುಂಬಿಸ್ತಾರ, ನನ್ನನ್ನು ಕೂಡ್ಸ್ಯಾರ ತುಂಬಿಸ್ರಿ ಅಂತ. ಹೊಟ್ಟೆ ಅಂತೂ ಶ್ರೀನಿವಾಸ ಮಗಳ ಹಯಗ್ರೀವ ಭಕ್ತ ಮಂಡಳಿಯೇ ತುಂಬಿಸ್ತದೆ. ಆದ್ರಿಂದ ಪಾಟೀಲ್ರು ಕುಟುಂಬ ಮತ್ತೆ ಗೋವಿಂದಾಚಾರ್ಯ ಪಾಟೀಲ್ ಎಲ್ಲರಿಗೂ ಪರಿಚಯ ಇದ್ದೇ ಇದೆ. ಅವರು ನಾಗರಾಜ್ ಕಟ್ಟಿ ಆಗ್ಲಿ, ಶ್ರೀನಿವಾಸ್ ಪ ಇವರಾಗ್ಲಿ, ನಮ್ ಗಿರೀಶ್ ಆಗ್ಲಿ, ನಮ್ಮ ಸತೀಶ್ ಎಲ್ಲಿದ್ದಾನೆ, ಮಿಥುನ, ಎಲ್ಲರದು ಭಾರಿ ದೊಡ್ಡ ಸೇವೆ. ನನಗೆ ಬಹಳ ಸಂತೋಷ ಆಗಿದೆ. ಅವ್ರೇನ್ ಕರೀಲಿ ಬಿಡ್ಲಿ,
ನಾವ್ಯಾರು ನಮ್ಮ ಗೋವಿಂದ ಮುನವಳ್ಳಿ ಪೆಂಡಾಲ್ ವ್ಯವಸ್ಥೆ.
ಮುನ್ನ ಹಾಗೂ ಸೇತುವೆನೇ ಇಲ್ಲಂದ್ರೆ ಬರೋದು ಹೇಗೆ? ಅಲ್ಲಿ ಅಲ್ಲಿ ಲಂಕೆಗೆ ಹೋಗ್ಲಿಕ್ಕೆ ಅಲ್ಲಿ ಸೇತುವೆ ಬೇಕಾಯ್ತು. ಸೇತುವೆ ತರ ಬೆನ್ ಕೊಟ್ಟು ನಿಂತರು ನಿಂತ ಮುನ್ವಳ್ಳಿ ಹೇಳಲಿಕ್ಕೆ ಬರೋಲ್ಲ, ಅವ್ರು ನನ್ ಮೇಲೆ ಹತ್ಕೊಂಡು ಹೋಗ್ರಿ ನೀವು. ಅಂತದ್ದು ಅಲ್ಲ ಅಲ್ಲ, ಅಷ್ಟು ಅಷ್ಟು ಅವನ ಭಕ್ತಿ, ಅಷ್ಟು ಶ್ರದ್ಧೆ, ಅಷ್ಟು ಭಕ್ತಿ, ಆ ಥರದಲ್ಲಿ ಸೇವೆಯನ್ನ ಮಾಡ್ಕೋತ ಸಹಜವಾಗಿ ಮಾತಾಡಿದ ಹಾಗಲ್ಲ, ಬರ್ಲಿಕ್ಕೆ ಆಗಲ್ಲ, ಕಷ್ಟ ಇದೆ ಈ ಜಾಗದಲ್ಲಿ. ನಿಮ್ಮ ಪಕ್ಕದ ಮನೆ ಕರೆದ ದೇವದ ಊಟಕ್ಕೆ ಹೋಗೋದೇ ಕಷ್ಟದ ಇವತ್ತಿನ ದಿವಸ. ಅಂಥದ್ದು ಇಷ್ಟು ದೂರ ಇಷ್ಟು ಜನರನ್ನ ಸೇರಿಸಿಕೊಂಡು ಇನ್ನೂ ಬೆಳೀತದೆ. ನಾ ಕಂಟ್ರೋಲ್ ಅಂತಾರಲ್ಲ, ಹಿಂಗ್ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಿ ಆ ಮಾಡಿದ ಹಯಗ್ರೀವ ಭಕ್ತ ಮಂಡಳಿಗೂ ಎಲ್ಲ ಕುಟುಂಬದವರಿಗೂ ವಾದರಾಜರು ಭೂತರಾಜರು ಸದಾ ಕಾಲ ಇದೇ ತರ ಅವರಿಗೆ ಆಧ್ಯಾತ್ಮಿಕ ಭಕ್ತಿಯಿಂದ ಅವರು ಬೆಳೀತಾ ಹೋಗ್ಲಿ, ಅವರಿಂದ ಇಷ್ಟು ಭಕ್ತ ಜನರಿಗೆ ಸೇವೆ ನಡೀಲಿ. ಇನ್ನೊಂದು ಪ್ರಸಂಗ ಹೇಳ್ತೀನಿ. ರಾಯರಿಗೆ ಮೋಕ್ಷಕ್ಕೆ ಕರೆದಾಗ ನರಸಿಂಹದೇವರು ರಾಯರಿಗೆ ಹೇಳಿದ್ರಂತೆ, ಪ್ರಹ್ಲಾದರಾಜ್ ನಡೆದು ಬಿಡು ನನ್ನ ಜೊತೆ ಅಂದ್ರಂತೆ.
ಗುರು ಗುರು.
ಹೋಗ್ಲಿಲ್ಲಂತೆ ರಾಯರಾಗ್ಲಿ ಪ್ರಹ್ಲಾದರಾಜರು, ನಾ ಬರಲ್ಲ, ಯಾಕೆ ನನ್ನಂಥ ಕೋಟಿ ಕೋಟಿ ಭಕ್ತರಿದ್ದಾರೆ ಭೂಲೋಕದಲ್ಲಿ, ಅವ್ರನ್ನ ಕರ್ಕೊಂಡು ಬರ್ತೀನಿ, ಅಷ್ಟ್ರಾಗ ನಿನ್ ದ್ವಾರ ದೊಡ್ಡದು ಮಾಡು ಅಂದಿದ್ರಂತೆ ದೇವರಿಗೆ. ನಿನ್ ವೈಕುಂಠದ ಬಾಗಿಲು ದೊಡ್ಡದು ಮಾಡು, ಯಾಕಂದ್ರೆ ನಾ ಒಬ್ಬನ ಬರಲ್ಲ, ನನ್ನನ್ನು ನಂಬಿದ ನಿನ್ನನ್ನು ನಂಬಿದ ಕೋಟಿ ಕೋಟಿ ಭಕ್ತರಿದ್ದಾರೆ, ಅಷ್ಟೂರ್ನು ಕರ್ಕೊಂಡು ಬರ್ತೀನಿ ಅಂದ್ರಂತವ್ರು. ಹಾಗೆ ಹಯಗ್ರೀವ ಭಕ್ತ ಮಂಡಳಿ ಬರೀ ತಪೋವನಕ್ಕೆ ನಾವೊಬ್ರು ಹೋಗಲ್ಲ, ನಿಮ್ಮನ್ನ ಎಲ್ಲರನ್ನೂ ಕರೆಸಿ ನಾವು ತಪಸ್ಸಿನ ಫಲ ನಿಮಗೂ ಕೊಡ್ತೇವೆ ಅಂತ ಆ ಹಯಗ್ರೀವ ಭಕ್ತ ಮಂಡಳಿಗೆ ವಿಶೇಷ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ನಾಲ್ಕು ಮಾತನ್ನ ಸಮರ್ಪಣೆ ಮಾಡ್ತಿದ್ದೇನೆ. ನಮಗೂ ಕೂಡ, ನಮಗೂ ನಮ್ಮ ಕುಟುಂಬದವರಿಗೂ ವಾದರಾಜರು ಭೂತರಾಜರು ಸದಾಕಾಲ ಅನುಗ್ರಹಿಸ್ಲಿ. ಕೇಳಲಿಕ್ಕೆ ಬಂದವರಿಗೂ ಕೂಡ ಆ, ವಾದಿರಾಜರು ಭೂತರಾಜರು ಸದಾಕಾಲ ಅನುಗ್ರಹ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಸತೀಶ್ ಆಚಾರ್ಯ ಒಂದೆರಡು ಮಾತನ್ನ.